ಅನಿತಾ, METOO ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
METOO ಅದ್ರ ಬಗ್ಗೆ ತುಂಬ ಸಲ ಕೆಲವು ಚಾನೆಲ್ಗಳಲ್ಲಿ ಹೋಗಿ ಕೂತ್ಕೊಂಡು ಮಾತಾಡ್ತಿದ್ದೆ. ಬಟ್ ನನಗೇನು ಅಂಥ ಇಂಟ್ರೆಸ್ಟಾಗಿ ಏನು ಅನ್ನಿಸ್ಲಿಲ್ಲ METOO ಅಂದಾಗ. ಫಸ್ಟು ನಿಜ ಹೇಳಬೇಕಂದ್ರೆ METOO ಅಂದರೆ ಏನು ಅಂತಲೇ ಗೊತ್ತಿಲ್ಲ. ನೈಸ್ ಮೀಟಿಂಗ್ you ಅಂದಂಗೆ METOO ಅಂದಂಗಿತ್ತು. ಆಮೇಲೆ ಒಂದ್ಸಲಿ ಯಾವುದೋ ಚಾನಲಲ್ಲಿ ಕೂತ್ಕೊಂಡು ಮಾತಾಡಿದಾಗ ಹೆಣ್ಮಕ್ಳ ಬಗ್ಗೆ ಶೂಟಿಂಗಲ್ಲಿ ಅಲ್ವಾ ಎಲ್ಲ ತಪ್ಪಾಗಿ ನಡ್ಕೊಂಡು ಅವರು ಓಕೆ ಅಂದು ಇವರು ಓಕೆ ಅಂದು ಎಲ್ಲವನ್ನು ಆದಮೇಲೆ ನನಗೆ ಹಂಗೆ ಮಾಡಿದ್ರು, ನಂಗೆ ಹಿಂಗೆ ಮಾಡಿದ್ರು, ನನ್ನ ಮಿಸ್ಯೂಸ್ ಮಾಡಿಕೊಂಡ್ರು ಅಂತೆಲ್ಲ ಬಂದು ಹೆಣ್ಮಕ್ಳು ಕಂಪ್ಲೇಂಟ್ ಮಾಡ್ತಾಯಿದ್ರು. ಒಂದ್ಸಲಿ ಚಾನಲಲ್ಲಿ ನನ್ನನ್ನು ಕರೆದ್ರು, ಒಂದು METOO ಪ್ರೋಗ್ರಾಮ್ ಇದೆ ಬನ್ನಿ ಅಂತ. ನನಗೆ ನಿಜವಾಗ್ಲೂ ಮೀಟ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಸರಿ ಹೋದೆ, ರೆಡಿ ಆಗಿಬಿಟ್ಟು. ಅದು ಏನು ಅಂತ ಕೇಳಿದೆ. ಇಲ್ಲ ಇದು ಹಿಂಗೆ ಅಂತೆ ಹಿಂಗೆ ಅಂತೆ, ಇವ್ರಿಗೆ ಈ ಥರ ಅನ್ಯಾಯ ಆಗಿದೆ, ಇವ್ರು ಈ ಥರ ಎಲ್ಲ. ಸರಿ, ನಾನು ಆವಾಗಲೂ ಇದೇ ಮಾತು ಮಾತಾಡಿದೆ. ನಾನು ಆವಾಗಲೂ ಬೇರೆ ಮಾತು ಯಾರ ಪರವಾಗಿ ಹೆಣ್ಣಾಗ್ಬಿಟ್ಟು ಹೆಣ್ಣಿನ ಪರ ವಹಿಸ್ಕೊಂಡಿಲ್ಲ. ಏನಾಯಿತು, ಯಾಕೆ ಹೆಣ್ಣಿನ ಪರ, ಅಯ್ಯೋ ಹೌದಾ ಹೆಣ್ಣಿಗೆ ಹಿಂಗೆ ಮಾಡಿಬಿಟ್ರಾ, ಹೆಣ್ಣಿಗೆ ಹಂಗೆ ಮಾಡಿಬಿಟ್ರಾ ಅಂತೇಳಿ ಅದು ತಪ್ಪಾಗತ್ತೆ. ನೀನು ಹೆಣ್ಣು, ನಿನಗೆಲ್ಲಿತ್ತು ಜ್ಞಾನ, ನಿನಗೆ ಬೇಡ ಆಗಿತ್ತು ಆ ವಿಷಯ ಇಲ್ಲ. ನಾನು ಅದೇ ಹೇಳಿದೆ, ಚಿತ್ರರಂಗದಿಂದ ನೀನು ನೇಮು ಫೇಮು ಎಲ್ಲವನ್ನೂ ತಗೊಂಡು ಎಲ್ಲ ಆದಮೇಲೆ ಎಲ್ಲ ಚಿತ್ರರಂಗನ ಬೈಯೋದು ತಪ್ಪಾಗತ್ತೆ. ಚಿತ್ರರಂಗದಲ್ಲಿ ಹಂಗೆ, ಚಿತ್ರರಂಗದಲ್ಲಿ ಹಿಂಗೆ, ಯಾಕೆ ಚಿತ್ರರಂಗನ ಬೈತೀರಾ? ಇದೇ ಮಾತನ್ನ ನಾನು ಚಾನಲಲ್ಲಿ ಕೂತ್ಕೊಂಡು ಹೇಳಿದೆ. ಅದಕ್ಕೆ ಯಾರೋ ಕೇಳಿದ್ರು, ಒಂದು ಹೆಣ್ಣಾಗಿ ಹೆಣ್ಣಿಗೆ ಸಪೋರ್ಟ್ ಮಾಡಲಿಲ್ಲ. ನಾನದು ಹೆಂಗೆ ಸಪೋರ್ಟ್ ಮಾಡಲಿ? ತಪ್ಪಾಗತ್ತೆ ಸಪೋರ್ಟ್ ಮಾಡಿದ್ರೆ. ಇನ್ನು ನಾಳೆನೂ ಇನ್ನೊಂದು ಹೆಣ್ಮಗಳು ಅದೇ ಮಾಡೋಕ್ಕೆ ಹೋಗ್ತಾಳೆ. ಅದಕ್ಕೆ ಅಂಥ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡಬಾರ್ದು. ಅವಳದೇ ತಪ್ಪು, ನೆಕ್ಸ್ಟ್ ಆ ಥರ ಇದ್ದರೆ ಅವಳು ಆ ಜಾಗದಲ್ಲಿ ಇರಬಾರ್ದು, ಆಚೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅದು ಯಾರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ಕೊನೆಗೆ ಅದು ಎಲ್ಲೆಲ್ಲೋ ಹೋಯಿತು. ನೆಕ್ಸ್ಟ್ ಆ ಥರ METOO ಗೀಟು ಗಾಸಿಪ್ ಅಂದರೆ ಕರೆದಾಗ ನಾನು ಹೋಗಲಿಲ್ಲ, ತಪ್ಪಾಗತ್ತೆ ಅದನ್ನೇ ಮಾತಾಡೋಕ್ಕೆ ಹೋದಾಗ. ಅಲ್ಲಿ ಏನು ಮಾತಾಡ್ತೀವೋ ಒಂದೊಂದ್ಸಲಿ ತುಂಬ ಹೆಣ್ಣಿನ ಬಗ್ಗೆನೂ ನಾವು ತಪ್ಪಾಗಿ ಮಾತಾಡಬಾರ್ದಲ್ವ, ತಪ್ಪಾಗಿ ಮಾತಾಡಬಾರ್ದು ಅಂತ. ಹೆಣ್ಣು ಏನೇ ಮಾಡಿದ್ರು ಒಂದು ಹೆಣ್ಣು ಸಹಿಸ್ಕೊಂಡಾಗ ಇನ್ನೂ ಅವಳು ಕೆಟ್ಟ ದಾರಿಗೆ ಹೋಗ್ತಾಳೆ ಅಂತ ನನ್ನ ಉದ್ದೇಶ. ಹಾಗಾಗಿ ಯಾವ ಹೆಣ್ಮಕ್ಳು ನೀವು ಸ್ಟ್ರಾಂಗಾಗಿರಿ, ನಿಮಗಿಷ್ಟ ಇಲ್ದಿರೋ ಜಾಗಕ್ಕೆ ನೀವು ಹೋಗಕ್ಕೆ ಹೋಗಬೇಡಿ. ಬೇಕಾದಷ್ಟು ಪ್ರಪಂಚ ದೊಡ್ಡದಾಗಿದೆ, ದುಡ್ಕೊಂಡು ನೆಮ್ಮದಿಯಾಗಿ ಮರ್ಯಾದೆಯಿಂದ ಬದುಕಿ. ಎಲ್ಲ ಮುಗಿದ ಮೇಲೆ ಅವರು ಒಪ್ಕೊಂಡು ಇವರು ಒಪ್ಕೊಂಡು ಎಲ್ಲ ಆದಮೇಲೆ ಕೊನೆಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಗಂಡಸ್ರ ಮೇಲೆ ನನ್ನ METOO ಆಯಿತು, ನನ್ನನ್ನು ಆ ಥರ ಮಿಸ್ಯೂಸ್ ಮಾಡಿಕೊಂಡ್ರು, ನನ್ನ ಆ ಥರ ಮಾಡಿದ್ರು, ನನ್ನ ಈ ಥರ ಮಾಡಿದ್ರು ಅಂತ ಅಂದ್ಕೊಳ್ತಾರೆ. ಬಟ್ ನಾನು ಮತ್ತೆಲ್ಲ ಚಿತ್ರರಂಗದ ಮೇಲೆ ಹೇಳ್ತಾರೆ, ಸಿನಿಮಾ ಇಂಡಸ್ಟ್ರಿನೇ ಹಾಗೆ ಅಂತ. ದಯವಿಟ್ಟು ಕ್ಷಮಿಸಿ, ಸಿನಿಮಾ ಇಂಡಸ್ಟ್ರಿ ಮಾತ್ರ ಅಲ್ಲ, ನನಗೆ ಗೊತ್ತಿರೋಂಗೆ ಎಲ್ಲ ಕಡೆನೂ ಇದೆ.
ಒಂದು ಚಿಕ್ಕ ಒಂದು ಸಂಘ ಸಂಸ್ಥೆಗಳಲ್ಲೂ ಇದು ಇದೆ. ಕೆಲವರು ಬಾಯಿ ಬಿಟ್ಟು ಹೇಳ್ತಾರೆ, ಕೆಲವರು ಬಾಯಿ ಬಿಟ್ಟು ಹೇಳಲ್ಲ. ಅಲ್ಲೇ ಏನೋ ಇದು ಮಾಡಿಕೊಂಡು ಅದು ಅವ್ರವ್ರಿಗೆ ಸೇರಿರೋದು, ಅದು ನಾನು ತಪ್ಪು ಅಂತ ಹೇಳ್ತಿಲ್ಲ. ಇಡೀ ಚಿತ್ರರಂಗನ ಮಾತಾಡೋದು ಖಂಡಿತ ತಪ್ಪು. ಎಲ್ಲ ಎಲ್ಲರೂ ಹಾಗಿಲ್ಲ. ನಿಮಗೆ ಅದು ಆ ಥರ ಅನುಭವಗಳಾದಾಗ ಅಲ್ಲಿಂದ ಆಚೆ ಬಂದುಬಿಡಿ, ಅದಿಲ್ಲ ಅಂದರೆ ಇನ್ನೊಂದು ಸಿಕ್ಕತ್ತೆ. ಅಲ್ಲೇ ನೀವು ಹೆಸ್ರು ಮಾಡಿರ್ತೀರ, ಹಣ ಮಾಡಿರ್ತೀರ, ಎಲ್ಲವೂ ಮಾಡಿಕೊಂಡು ಕೊನೆಗೆ METOO ಅಂದ್ಬಿಟ್ಟು ಚಿತ್ರರಂಗದಲ್ಲೇ ಅನ್ನ ತಿಂದು, ಚಿತ್ರರಂಗದಲ್ಲೇ ಹೆಸ್ರು ಮಾಡಿ, ಚಿತ್ರರಂಗದಲ್ಲೇ ದುಡ್ಡು ಮಾಡಿ, ಕೊನೆಗೆ ಚಿತ್ರರಂಗನೇ ಯಾಕೆ ಕೆಟ್ಟದಾಗಿ ಬೈತೀರಾ? ಈಗ ನಾನು ನನ್ನ ಹೇಳ್ತೀನಿ, ನಾನು ಕಲಾವಿದೆ ಆಗಿದ್ದಾಗ ಬಿಡಿ, ನಾನು ಹೀರೋಯಿನ್ ಆಗಿ ಏನು ಬಂದಿಲ್ಲ, ನಾವು ಯಾವ ಕಮಿಟ್ಮೆಂಟ್ಗೂ ಇದು ಮಾಡ್ಕೊಂಡಿಲ್ಲ, ನಮ್ಮನೆ ಯಾರು ಆ ಥರ ನೋಡೇ ಇಲ್ಲ, ಅವ್ರ ಕಣ್ಣಿಗೆ ನಾವು ಆ ಥರ ಕಾಣಿಸ್ಲೂ ಇಲ್ಲ. ಆಮೇಲೆ ಏನಾಯಿತು, ಎಲ್ಲ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬಂದು. ಆಗ ಇನ್ನೊಂದು ಏನು ಗೊತ್ತಾ, ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಅಲ್ಲಿ ಕೆಲಸ ಮಾಡೋರು ಕೆಲಸ ಕೆಲಸ ಕೆಲಸದಲ್ಲಿ ಇದ್ದರು. ಅಲ್ಲಿ ಆ ಥರ ಅನ್ನಿಸ್ತಾನೇ ಇರಲಿಲ್ಲ. ನಾವು ಒಂದೊಂದು ಸಿನಿಮಾದಲ್ಲಿ 22 ದಿವಸ, 30 ದಿವಸ, ಒಂದೊಂದು ತಿಂಗಳು ಕೆಲಸ ಮಾಡಿದ್ದೀವಿ. ನನಗೆ ಹಂಗೆ ಅನ್ನಿಸ್ಲಿಲ್ಲ. ನಾನೇನಕ್ಕೆ ಸುಮ್ಮನೆ ಬೈಲಿ ಚಿತ್ರರಂಗನ? ನನಗೆ ಅನಿಸಿದರೆ ಆ ಜಾಗದಲ್ಲಿ ನಾನು ಮುಂಚೆ ಒಂದು ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ, ಕೆಲವು ಸಮಯ ಸಂದರ್ಭದಲ್ಲಿ ನನಗೆ ಹಂಗೇನಾದರೂ ಅನ್ನಿಸಿದ್ರೆ, ಒಂದು ಸರಿಯಾಗಿ ನಮಗೆ ಅಲ್ಲಿ ಆ ವಾತಾವರಣ ಸರಿ ಅನ್ನಿಸ್ಲಿಲ್ಲ ಅಂದಾಗ ನಾನು ಆ ಜಾಗದಿಂದ ಬಂದುಬಿಡ್ತಿದ್ದೆ. ಬಟ್ ಆ ಸಂದರ್ಭ ನಮಗೆ ತುಂಬ ಕಷ್ಟ ಇತ್ತು. ಆ ಮನೆ ಬಾಡಿಗೆ ಕಟ್ಟಬೇಕಾಗಿತ್ತು, ಊಟ ಬೇಕಿತ್ತು, ನಮ್ಮ ಜೀವನ ಬದುಕು ಕಟ್ಟೋಕ್ಕೋಸ್ಕರ ಬಂದಾಗ ಅಂಥ ಸಮಯದಲ್ಲೂ ನಾವು ಅಂಥದ್ರನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲಿಲ್ಲ, ಬಂದುಬಿಟ್ವಿ. ಇವತ್ತು ನೀವು ಚೆನ್ನಾಗಿದ್ದೀರಾ, ನೀವು ಎಜುಕೇಟೆಡು ಎಲ್ಲ ಆಗ್ಬಿಟ್ಟು ಯಾಕೆ ನೀವು ಇಷ್ಟಪಟ್ಟು ನೀವು ಏನು ಬೇಕಾದರೂ ಮಾಡಿ, ಅದಕ್ಕೆ ನಾವು ಹೇಳೋ ಅಧಿಕಾರ ನಮಗಿಲ್ಲ, ಯಾರಿಗೂ ಅಧಿಕಾರ ಇಲ್ಲ. ಅದು ಅವ್ರವ್ರ ಇಷ್ಟ, ಅವ್ರವ್ರ ಲೈಫು, ನನ್ನ ಲೈಫು, ನನ್ನ ಇಷ್ಟ, ನಾನು ಏನು ಬೇಕಾದರೂ ಮಾಡ್ಕೊ. ಅದನ್ನು ಇನ್ನೊಬ್ಬರು ಬೆರಳು ತೋರಿಸೋ ನಿಜವಾಗ್ಲೂ ಅವರಿಗೆ ಅಧಿಕಾರ ಇಲ್ಲ ನನ್ನ ಪ್ರಕಾರ ನಾನು ಹೇಳೋದಾದರೆ. ಅಂದರೆ ನಿಂಗೆ ಅಲ್ಲಿ ಇಷ್ಟ ಇಲ್ಲ ಅಂದಾಗ ಇಷ್ಟ ಇಲ್ದಿರೋ ಕೆಲಸ ನೀನು ಮಾಡಬೇಡ. ಕರೆಕ್ಟಾ ವೀರೇಶ್ ಅವರೇ ಅಲ್ವಾ? ನೀನೆಲ್ಲ ಒಪ್ಕೊಂಡು ಎಲ್ಲ ಮಾಡಿಬಿಟ್ಟು ಕೊನೆಗೆ ಚಿತ್ರರಂಗ ಸರಿ ಇಲ್ಲ, ಡೈರೆಕ್ಟ್ರು ಸರಿ ಇಲ್ಲ, ಅವ್ರ ಹೀರೋ ಸರಿ ಇಲ್ಲ ಅಂತ ಅವ್ರ ಮೇಲೆ ಯಾಕೆ ಸುಮ್ಮನೆ ತಪ್ಪು ಹೊರಿಸ್ತೀರಾ? ಬರೀ ಹೀರೋ ಡೈರೆಕ್ಟರ್ಗಳ ಮೇಲೆ ಮಾತ್ರವಾಗಿರೋದಾ?
ಜಾಸ್ತಿ ಹೆಸರು ಬರೋದೇ ಅವ್ರ ಮೇಲೆ.
ಅವ್ರ ಮೇಲೇನೆ. ಯಾಕೆಂದರೆ ಈಗ ಒಬ್ಬ ಡೈರೆಕ್ಟ್ರು ಅಂದರೆ ಅವ್ರಿಗೆ ಸ್ವಲ್ಪ ಹೆಸರಿರುತ್ತೆ, ಫೇಮ್ ಇರುತ್ತೆ. ಅವ್ರನ್ನ ನಾನು ಹೇಳಿದ್ರೆ ಅವ್ರ ಏನು ಪಬ್ಲಿಸಿಟಿ ಜಾಸ್ತಿ. ಮೋಸ್ಟ್ಲಿ ನಂಗೆ ಅನಿಸುತ್ತೆ ಪಬ್ಲಿಸಿಟಿಗೋಸ್ಕರ ಈ ಥರ ಮಾಡ್ತಾರಾ ಅಂತ. ಒಂದು ಹೀರೋನು ಅಷ್ಟೇ ಅಲ್ಲ, ತುಂಬ ದೊಡ್ಡ ಹೀರೋ ಬಗ್ಗೆ ಮಾತಾಡ್ತಾರೆ, ನನಗೆ ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿ. ಈಗ ನಮ್ಮ ಎಷ್ಟೋ ಜನ ಹೀರೋಗಳು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಿಕೊಂಡು ಎಲ್ಲೆಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದ್ದಾರಲ್ಲ, ಯಾಕೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರನ್ನ ಏನಾಗುತ್ತೆ, ಅವ್ರನ್ನೆಲ್ಲ ಟಚ್ ಮಾಡೋಕ್ಕಾಗಲ್ಲ ಇವರಿಗೆ. ಅದಕ್ಕೋಸ್ಕರ ಹೇಳೋ ಪಾಪ ಯಾರೋ ಪಾಪದವ್ರು ಸಿಕ್ಕಿದ್ರೆ ಅವ್ರ ಬಗ್ಗೆ ಏನೋ ಒಂದು ಹೇಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಇದರಲ್ಲಿ ಹೆಣ್ಮಕ್ಳದ್ದು ತಪ್ಪಿದೆ ನನ್ನ ಪ್ರಕಾರ.
ಅಲ್ಲ, 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಹಿಂದೆ ನಡೆದಿರೋ ಇನ್ಸಿಡೆಂಟ್ ಯಾಕೆ ಹೀಗೆ ಹೇಳ್ತಾರೆ?
ಅದು ಇಲ್ಲಿನೂ ಹೇಳ್ತಾರೆ. ಇನ್ನೊಂದು ನಾನು ಒಂದು ಮಠದಲ್ಲಿ ನಡೆದ ವಿಷಯ ಹೇಳ. ಒಂದ್ಸಲ ಟಿವಿಲಿ ಬಂತು, ಒಬ್ಬ ಮಠಾಧೀಶರು ಆಕೆ ಅಲ್ಲಿಗೇನೋ ಪ್ರವಚನನೋ ಹಾಡೋಕ್ಕೋ ಏನಕ್ಕೋ ಹೋಗ್ತಿದ್ರಂತೆ. ಅಲ್ಲಿ ಏನು ನಡಿಬಾರ್ದಲ್ಲ, ಅವ್ರ ಜೊತೆ ಸಂಬಂಧ ನಡೆದೆ. ಎಷ್ಟು ವರ್ಷ? ಸುಮಾರು 5-6 ವರ್ಷಗಳು. ಆಕೆ ಒಂದು ಹೆಣ್ಮಗಳು, ಫ್ಯಾಮ್ಲಿ, ಗಂಡ ಮಕ್ಕಳು ಮರಿ ಎಲ್ಲ ಇರೋ ಅಂಥವ್ರು. ಆಕೆ ಏನು ಮಾಡ್ತಾಯಿದ್ರು? ಆಮೇಲೆ ಯಾಕೆ ಬಂದರು ಬೀದಿಗೆ, ನನ್ನ ಹಂಗೆ ಮಾಡಿದ್ರು, ನನ್ನ ಹಿಂಗೆ ಮಾಡಿದ್ರು ಅಂತ. ಫಸ್ಟು ಆತನ ಆ ಭಾವನೆಗಳು ಸರಿ ಇಲ್ಲ, ನಿಮಗೆ ಆ ಥರ ಒಂದು ಗೌರವ ಸಿಗ್ತಿಲ್ಲ, ನಿಮ್ಮನ್ನು ಆ ಥರ ನಡೆಸ್ಕೊಳ್ತಿದ್ದಾರೆ ಅಂದಾಗ ನೀವು ಯಾಕೆ ಅಲ್ಲಿಂದ ಆಚೆ ಬಂದಿಲ್ಲ? ಅಷ್ಟು 6 ವರ್ಷ ಬೇಕಿತ್ತ? 6 ವರ್ಷ ಒಂದು ಆ ಥರ ಒಂದು ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ ನೀವು? ನಾವು 10 ನಿಮಿಷ ಯಾರಾದ್ರೂ ಏನೋ ಮಾತಾಡಿದ್ರೆ ಮುಖದ ಮೇಲೇ ಹೇಳ್ಬಿಟ್ಟು ಬರ್ತೀವಿ ಅಲ್ವಾ? ನಮಗಿಷ್ಟ ಆಗಲಿಲ್ಲ ಅಂದಾಗ, ಇವತ್ತಲ್ಲ ಅವತ್ತೂ ನಮಗಿಷ್ಟ ಆಗದಿರೋ ದುಡ್ಡುಗೋಸ್ಕರ ಚೆನ್ನಾಗಿ ದುಡ್ಡು ಗಿಡ್ಡೆಲ್ಲ ಮಾಡಿಕೊಂಡು ಆರಾಮಾಗೆಲ್ಲ ಆದಮೇಲೆ ಅವ್ರು ಬೇಜಾರಾದಮೇಲೆ ಅವ್ರ ಮೇಲೆ ಏನಾದರೂ METOO ಹೇಳ್ಬಿಟ್ಟು ಪಬ್ಲಿಸಿಟಿ ತಗೊಂಡ್ಬಿಡೋದಾ? ತಪ್ಪು, ನಾನು ಒಪ್ಕೊಳ್ಳಲ್ಲ. ಯಾಕೆಂದರೆ ಯಾರೇನು ಬೈ ಫೋರ್ಸಿಂದ ಆ ಥರ ಎಲ್ಲ ತಪ್ಪು ಮಾಡೋಕ್ಕೆ ಹೋಗಲ್ಲ. ಯಾವ ಹೆಣ್ಮಕ್ಳನ್ನೂ ಅವ್ರೇನಾದರೂ ಒಂದು ಮುಟ್ಬೇಕಂದ್ರೂ ಅವ್ರಿಗೂ ಸ್ವಲ್ಪ ಮನಸ್ಸಲ್ಲಿ ಭಯ ಇರುತ್ತೆ. ವಿತೌಟ್ ಪರ್ಮಿಷನ್ನು, ಅದೇನೋ ಹಳೇದು ಹೇಳ್ತಾರಲ್ಲ, ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಂತ, ಅದು ಹಂಗೆ ಆದ್ರೇ ಅದಾಗೋದು. ದಯವಿಟ್ಟು ಯಾರ ಬಗ್ಗೆ ಎಲ್ಲವನ್ನೂ ತಗೊಂಡ್ಮೇಲೆ ಒಬ್ಬರ ಬಗ್ಗೆ ಕೆಟ್ಟದಾಗಿ ಅಂತೂ ಮಾತಾಡಬೇಡಿ. ನನ್ನ ಅನಿಸಿಕೆ. ವೀರೇಶ್ ಅವರೇ, ನಿಮಗೇನು ಅನ್ನಿಸ್ತು?
ಅಲ್ಲ, METOO ಬರೀ ಹೆಂಗಸ್ರಿಗೆ ಮಾತ್ರನಾ, ಗಂಡಸ್ರಿಗೆ ಆಗಲ್ವಾ?
ಅಲ್ಲ, ಆ ಹೆಣ್ಣು ಗಂಡನ ಮೇಲೆ ಹೇಳಿದಾಗ ಗಂಡಿಗೂ ಬಂತಲ್ಲ METOO.
ಅಲ್ಲ, ಗಂಡು ಹೆಣ್ಮೇಲೆ ಹೇಳ್ಬೋದಲ್ಲ,
ಹೇಳಿದಾರಲ್ಲ,
ಬರೀ ಹೆಣ್ಣು ಮಾತ್ರನೇ METOO ಅಂತ ಹೇಳಿರೋದು.
ಹೆಣ್ಣಿಗೆ ಗಂಡಿಗೆ ಅದು ಹೇಳಬೇಕು ಅಂತ ಅನಿಸ್ಲಿಲ್ವೇನೋ. ಯಾಕೆಂದರೆ ಅವರಾಗೆ ಎಲ್ಲ ಫ್ರೆಂಡ್ಶಿಪ್ಪು ಎಲ್ಲ ಚೆನ್ನಾಗಿರುತ್ತೆ, ಹಾಗಾಗಿ ಅವ್ರಿಗೆ ಹೇಳಬೇಕು ಅನ್ನಿಸ್ಲಿಲ್ಲ ಅನ್ಸುತ್ತೆ. ಅದು ಅಲ್ಲಲ್ಲಿಗೆ ಮುಗ್ದೋದ ಕತೆ. ಇವರಿಗೆ ಅವಶ್ಯಕತೆ ಇತ್ತು, ಇವ್ರು ಹೇಳ್ಕೊಂಡ್ರು ಅನ್ಸುತ್ತೆ ಅಂತ ನನಗೆ.
ಚಿತ್ರರಂಗಕ್ಕೆ ಮಾತ್ರ METOO ಅನ್ನೋ.
ಇಲ್ಲ, ಪ್ರತಿ ಕಡೆನೂ ನನಗೆ ಹೇಳಿದ್ನಲ್ಲ, ಕೆಲವು ಚಿಕ್ಕ ಚಿಕ್ಕ ಸಂಘ ಸಂಸ್ಥೆಗಳು ಎಲ್ಲದರಲ್ಲೂ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ನನಗೆ ಗೊತ್ತು. ನನ್ನ ಹತ್ರ ಎಷ್ಟೋ ಜನ ಹೆಣ್ಮಕ್ಳು ಬಂದು ಹೇಳಿದ್ದಾರೆ, ಪಾಪ ಒಂದು ಒಳ್ಳೆ ಒಂದು ಒಂದು ಅದನ್ನ ಹೆಸರು ಹೇಳೋದು ಬೇಡ, ಒಂದು ಒಳ್ಳೆ ಜಾಗಗಳಲ್ಲೂ ಒಂದು ಹೆಣ್ಣು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಒಂದು ಹೆಣ್ಣು ಎಲ್ಲೇ ಕೆಲ್ಸಕ್ಕೆ ಹೋದಾಗ್ಲೂ ಅವಳ ಹಿಂದೆ ಒಬ್ಬ ಗಂಡ ಇಲ್ಲ ಅಂತ ಕಂಡಾಗ ಅವಳು ಮರ್ಯಾದೆಯಾಗಿ ಕೆಲಸ ಮಾಡ್ತಿರೋ ಜಾಗದಲ್ಲೇ ಅವನು ಅವಳನ್ನ ಕೆಟ್ಟದಾಗಿ ಮಿಸ್ಯೂಸ್ ಮಾಡ್ಕೊಳಕ್ಕೆ ಇದು ಮಾಡ್ತಾನೆ. ಅದೇ METOO. ಸಿಗ್ತೀಯಾ, ಬರ್ತೀಯಾ, ಅವನು ಯಾಕೆ ಕರಿಬೇಕು? ಅವಳು ಒಳ್ಳೆಯವಳು ಪಾಪ, ಅವಳಿಗೆ ಆ ಅವಶ್ಯಕತೆ ಇಲ್ಲ, ಅವಳು ಹೋಗಲ್ಲ. ಕೆಲವರಿಗೆ ಅವಶ್ಯಕತೆ ಏನು ಬೇಕು ಅದನ್ನಾದಮೇಲೆ ಆ ಹೆಣ್ಣಿಗೊಂದು ಕೆಟ್ಟ ಹೆಸರನ್ನ ಕಟ್ಬಿಟ್ಟು ಅವಳನ್ನ ದೂರ ಇಟ್ಬಿಟ್ಟಿರ್ತಾರೆ. ಅವ್ರದ್ದು ಮುಗಿದ ಮೇಲೆ ಗೊತ್ತಲ್ಲ ಹೆಣ್ಮಕ್ಳಿಗೆ ಏನು ಅಂತ ಹೇಳೋದು, ಆ ಭಾಷೆ ನಾನು ಯೂಸ್ ಮಾಡಲ್ಲ, ಆ ಪಟ್ಟ ಕಟ್ಬಿಟ್ಟಿರ್ತಾರೆ. ಎಲ್ಲ ಕಡೆ ನಡೆಯುತ್ತೆ, ನಮ್ಮ ಚಿತ್ರರಂಗ ಮಾತ್ರ ಅಲ್ಲ. ಚಿತ್ರರಂಗ ಯಾಕೆ ಗೊತ್ತಾ? Glamour field. ಇವತ್ತು ನನ್ನ ಹೆಸರು ನಿಮ್ಮ ಹೆಸರು ಸ್ವಲ್ಪ ಒಳ್ಳೆ ಹೆಸರು ಇರೋವ್ರ ಹೆಸರು ಹಾಕಿದ ಕ್ಷಣವೇ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಆಗತ್ತೆ ಅಲ್ವಾ? ಎಲ್ಲಾದ್ರೂ ಈಗ ನೋಡ್ತಿದ್ದಂಗೆ ಎಲ್ಲೋ ಒಂದು ಚಾನಲ್ ಎಲ್ಲೋ ಒಂದು ನೋಡ, ಓ ಇಂಥವ್ರು ಹಿಂಗೆ ಆದ್ರಂತೆ ಅಂತ, ಅಯ್ಯೋ ಏನಾದರು. ಅದನ್ನು ನಮ್ಮ ವೀಕ್ಷಕರು ಏನು ಗೊತ್ತಾ, ಕ್ಲೀನಾಗಿ ನೋಡಲ್ಲ, ತಿಳ್ಕೊಳ್ಳಲ್ಲ. ಇನ್ನೂ ಅದಕ್ಕೆ ಉಪ್ಪು ಖಾರ ಹುಳಿ ಹಾಕಿ ಅದನ್ನು ದೊಡ್ಡದಾಗಿ ಮಾಡಿಬಿಟ್ಟು ಅವ್ರ ಬಗ್ಗೆ, ಆ ಹೆಣ್ಣಿನ ಬಗ್ಗೆನೇ ಕೆಟ್ಟನ್ನ ಹೇಳ್ತಾರೆ ವಿನ ಗಂಡಸಿನ ಬಗ್ಗೆ ಹೇಳಕ್ಕೆ ಹೋಗಲ್ಲ. ಏ ಅವಳೇ ಸರಿ ಇಲ್ಲ, ಅವಳೇ ಹೋಗಿರ್ತಾಳೆ, ಅವಳೇ ಮಾಡಿರ್ತಾಳೆ, ಅವಳು ಹಂಗೆ ಮಾಡಿದ್ಲು, ಅವಳು ಹಿಂಗೆ ಮಾಡಿದ್ಲು. ಒಂದು ಹೆಣ್ಮಗಳು ಒಂದು ಕಾರ್ ತಗೊಂಡ್ರೆ ಸಾಕು, ಯಾರೋ ಕೊಡಿಸಿರ್ತಾನೆ, ಹಗಲು ರಾತ್ರಿ ಕಷ್ಟಪಟ್ಟಿರ್ತೀವಿ. ನನ್ನ ಅನುಭವ ಹೇಳ್ತೀನಿ. ಒಂದು ಸಲ ಒಂದು ಯಾವುದೋ ಒಂದು ಸಿನಿಮಾಕ್ಕೆ ಇವತ್ತು ಬೆಳಿಗ್ಗೆ 7:30ಗೆ ಮೇಕಪ್ ಹಾಕಿದ್ರೆ ಮಾರನೇ ದಿನ ಬೆಳಿಗ್ಗೆ 7:30ಗೆ ಮೇಕಪ್ ತೆಗೆದಿದ್ದು. ಆ ಸಾಂಗಲ್ಲಿ ಹಿಂಗೆ ರೌಂಡ್ ಹೊಡಿತಾ ಇದ್ದಾಗ ನಾವು ಒಂದು ಎರಡು ಮೂರು ಎಲ್ಲ ಚಿಕ್ಕ ಚಿಕ್ಕವರು, ಒಂದು ಎರಡು ಮೂರು ಜನ ಆರ್ಟಿಸ್ಟ್ಗಳು ನಾವು ತಲೆ ಸುತ್ತಿ ಬಿದ್ದುಬಿಟ್ವಿ ನಾವು. ಅಂದರೆ ಸಾಂಗು ಯಾವುದೋ ಸಂಕ್ರಾಂತಿಗೆ ಒಂದು ಸಾಂಗ್ ಮಾಡಬೇಕಾಗಿತ್ತು. ಆ ಸಾಂಗಲ್ಲಿ ಇವತ್ತು ಬೆಳಿಗ್ಗೆ 7 ಗಂಟೆಗೆ ಮೇಕಪ್, ಮಾರನೇ ದಿನ ಆ ಒಂದು ಚೂರು ಹಿಂಗೆ ಕಣ್ಣು ಮುಚ್ಚಿಲ್ಲ. ಅಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ. ಎಲ್ಲೋ ಕೊಟ್ಟು ಆವಾಗ ನಮಗೆ ಕ್ಯಾರವನ್ ಇಲ್ಲ ಏನಿಲ್ಲ, ಇಂಥ ಜಾಗದಲ್ಲಿ ಶೂಟಿಂಗ್ ಆಗ್ತಿತ್ತು. ಯಾರ್ದೋ ಮನೇನ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲೋ ಕಾಸ್ಟ್ಯೂಮ್ ಚೇಂಜ್ ಮಾಡೋದು. ಪಾಪ ನಮ್ಮ ಕಾಸ್ಟ್ಯೂಮರ್ಗಳನ್ನ ಪಾಪ ವ್ಯಾನಲ್ಲಿ ಆ ಬಟ್ಟೆನ ಹಿಂಗೆ ಹಿಡ್ಕೊಂಡು ಅವ್ರು ಆ ಕಡೆ ತಿರುಗ್ಕೊಂಡು, ಅವರೆಲ್ಲ ನಿಜವಾಗ್ಲೂ ಪುಣ್ಯಾತ್ಮರು, ಅವರಿಗೆ ನನ್ನ ಸಲ್ಯೂಟು ನಿಜವಾಗ್ಲೂ. ಈಗಿನ ಪ್ರಪಂಚ ಅಲ್ಲ ಅದು. ಅಷ್ಟು ಒಂದು ಕೆಲಸಕ್ಕೆ ಗೌರವ, ಆಗ ಕೆಲಸಕ್ಕೆ ಗೌರವ ಕೊಡ್ತಾಯಿದ್ರು ಪ್ರತಿಯೊಬ್ಬರು ಕೆಲಸಕ್ಕೆ. ಈಗೆಲ್ಲ ಒಂದು ಕೆಲವು ಟೈಮ್ ಪಾಸ್ಗಳಿಗೆ ಬರ್ತಾರೆ, ಏನೇನೋ ನಡೆಯುತ್ತೆ. ಅದಕ್ಕೆ ಸರಿಯಾಗಿಯೂ ಕೆಲವರು ಈಗಲೂ ಹಂಗೆ ಇದ್ದಾರೆ, ಎಲ್ಲರೂ ಅಂತ ಹೇಳ್ತಿಲ್ಲ. ಕೆಲವು ಸಮಯ ಸಂದರ್ಭಗಳು ಹಂಗೆ ನಡೆಯುತ್ತೆ, ಅದು ಅವ್ರವ್ರ ಇಷ್ಟ.